ಪ್ರೀತಿಯ ರೈತ ಬಾಂಧವರು ರಾಜ್ಯದ ಮಳೆಯಾಶ್ರಿತ ಪ್ರದೇಶಗಳಲ್ಲಿ ಸುಸ್ಥಿರ ಕೃಷಿಯನ್ನು ಸ್ಥಾಪಿಸಲು ಮಳೆ ನೀರಿನ ಸಮರ್ಥ ಬಳಕೆಗಾಗಿ ಹಾಗೂ ಕೃಷಿ ಉತ್ಪಾದಕತೆಯನ್ನು ಹೆಚ್ಚಿಸಲು ರೈತರ ಅತ್ಯಂತ ಜನಪ್ರಿಯವಾಗಿದ್ದ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಕೃಷಿ ಭಾಗ್ಯ ಯೋಜನೆಯನ್ನು ರಾಜ್ಯಾದ್ಯಂತ ಅನುಷ್ಠಾನ ಮಾಡಲಾಗುತ್ತಿದೆ ಎಲ್ಲ ವರ್ಗದ ರೈತರು ಪ್ಯಾಕೇಜ್ ಮಾದರಿಯಲ್ಲಿ ಕ್ಷೇತ್ರ ಬದು ಕೃಷಿ ಹೊಂಡ ಪಾಲಿಥೀನ್ ಹೊದಿಕೆ ತಂತಿಬೇಲಿ ಪಂಪ್ಸೆಟ್ ಹಾಗೂ ಸೂಕ್ಷ್ಮ ನೀರಾವರಿ ಘಟಕಗಳನ್ನು ಸಹಾಯಧನದಡಿ ಅನುಷ್ಠಾನಗೊಳಿಸಬಹುದಾಗಿದ್ದು ಈ ಕುರಿತು ಹೆಚ್ಚಿನ ಮಾಹಿತಿಗಾಗಿ ತಮ್ಮ ಸಮೀಪದ ಹೋಬಳಿಯ ರೈತ ಸಂಪರ್ಕ ಕೇಂದ್ರ ಅಥವಾ ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯನ್ನು ಸಂಪರ್ಕಿಸಲು ಕೋರಲಾಗಿದೆ ಇದು ಕರ್ನಾಟಕ ರಾಜ್ಯ ಕೃಷಿ ಇಲಾಖೆಯ ಪ್ರಕಟಣೆ ಪ್ರೀತಿಯ ರೈತ ಬಾಂಧವರೇ ಹಾಗೂ ನೆಚ್ಚಿನ ನೆಲ್ಮೆಯ ಚಂದನ ವಾಹಿನಿಯ ವೀಕ್ಷಕರೇ ತಮಗೆಲ್ಲರಿಗೂ ಕೃಷಿ ಇಲಾಖೆಯ ಪ್ರಾಯೋಜಿತ ರೈತ ಮಿತ್ರ ನೇರ ಫೋನ್ ಇನ್ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ರೈತ ಬಾಂಧವರೇ ಕೃಷಿ ಆಗಿರಬಹುದು ಅಥವಾ ತೋಟಗಾರಿಕೆ ಬೆಳೆಗಳಾಗಿರ್ಬೋದು ಅದಕ್ಕೆ ಕೀಟ ಮತ್ತು ರೋಗ ಬಾಧೆ ತಪ್ಪಿದ್ದಲ್ಲ ಯಾವ ಯಾವ ಹಂತದಲ್ಲಿ ಯಾವ ರೀತಿಯಂತಹ ರೋಗ ಬರ್ತವೆ ಅಂತಂದ್ರೆ ಈಗ ಹವಾಮಾನಕ್ಕನುಗುಣವಾಗಿ ಹಂಗಾಮುವಾರು ಕೆಲವು ರೋಗಗಳನ್ನು ಸೋಂಕಿತವಾಗ್ತವೆ ಅಂತಂದರೆ ಈಗ ವೈರಸ್ ಅಥವಾ ನಾವು ನಂಜಾಣು ಆಗಿರ್ಬೋದು ಅಥವಾ ದುಂಡಾಣು ಆಗಿರಬಹುದು ಅಥವಾ ಶಿಲೀಂಧ್ರ ಆಗಿರಬಹುದು ಅದೇ ರೀತಿ ಹಲವಾರು ಕೀಟಗಳು ಸಹ ವಿವಿಧ ಬೆಳೆಗಳಿಗೆ ಏನು ಬಾಧಿತವಾಗ್ತಾ ಇದ್ದಾವೆ ಅಂದರೆ ನೀವು ಒಂದು ಹುಳುವನ್ನು ಅದು ನಿಯಂತ್ರಣ ಮಾಡಿದ್ದೇ ಆಗಿದ್ರೆ ಮತ್ತೊಂದು ಹುಳು ಆ ಒಂದು ಬೆಳೆಗೆ ಬಾಧಿತ ಆಗಿ ಆಗ್ತಾ ಇರುತ್ತೆ ಅದೇ ರೀತಿ ರೋಗಗಳು ಸಹ ಇದೇ ರೀತಿ ಏನು ಹಾನಿ ಮಾಡ್ತಾ ಸಾಕಷ್ಟು ಇಳುವರಿಯಲ್ಲಿ ರೈತರಿಗೆ ಏನು ನಷ್ಟ ರೈತರು ನಷ್ಟ ಅನುಭವಿಸ್ತಾ ಇದ್ದಾರೆ ಅಂದರೆ ಈಗ ಮುಂಜಾವಿನ ಒಂದು ಮುಂಜಾನೆ ಒಂದು ಹೊತ್ತಲ್ಲಿ ಕೆಲವೊಂದು ಕೀಟಗಳನ್ನು ಹಾನಿ ಮಾಡ್ತವೆ ಅದೇ ರೀತಿ ಸಂಜೆಯ ಹೊತ್ತಲ್ಲಿ ಏನು ಹಗಲು ಹೊತ್ತಿನಲ್ಲಿ ಅವಿತುಕೊಂಡು ಸಂಜೆ ಬಂದು ಅದು ಹಲವಾರು ಬೆಳೆಗಳಿಗೆ ಹಾನಿ ಮಾಡುವಂತಹ ಕೀಟಗಳು ಇದ್ದಾವೆ ಹಾಗಾಗಿ ರೈತರು ಯಾವ ಕೀಟ ಮತ್ತು ಆ ಒಂದು ಕೀಟದ ಜೀವನಚಕ್ರ ಮತ್ತು ರೋಗ ಯಾವ ಒಂದು ಹಂತದಲ್ಲಿ ಯಾವ ಬೆಳೆಗೆ ಯಾವ ರೋಗ ಬರುತ್ತವೆ ಇವೆಲ್ಲ ಮಾಹಿತಿಯನ್ನ ಅರಿತುಕೊಳ್ಳುವುದು ಬಹಳ ಮುಖ್ಯ ಸೊ ಹಾಗಾಗಿ ರೈತ ಬಂದವರು ಇವತ್ತು ಪ್ರಸ್ತುತ ವಿದ್ಯಮಾನದಲ್ಲಿ ಬೆಳೆಗಳಿಗೆ ಬಾಧಿಸುತ್ತಿರುವ ಪ್ರಮುಖ ರೋಗ ಮತ್ತು ಕೀಟಗಳು ಮತ್ತು ಅವುಗಳ ನಿರ್ವಹಣೆ ಈ ಒಂದು ವಿಷಯವನ್ನು ಕುರಿತು ನಾವು ಇಲ್ಲಿ ಚರ್ಚೆ ಮಾಡ್ತಾ ಇದ್ದೀವಿ ಸೊ ಈ ಒಂದು ವಿಷಯವನ್ನು ನಮ್ಮೊಡನೆ ಚರ್ಚೆ ಮಾಡೋದಕ್ಕೆ ನಮ್ಮ ಸ್ಟುಡಿಯೋದಲ್ಲಿ ಇವತ್ತು ಡಾಕ್ಟರ್ ಸುಚಿತ್ರ ಕುಮಾರಿ ಎಂ ವಿಜ್ಞಾನಿಗಳು ಸಸ್ಯ ಸಂರಕ್ಷಣೆ ಕೃಷಿ ವಿಜ್ಞಾನ ಕೇಂದ್ರ ಮೂಡಿಗೆರೆ ಚಿಕ್ಕಮಗಳೂರು ಇಲ್ಲಿಂದ ಆಗಮಿಸಿದರೆ ರೈತ ಬಾಂಧವರ ಪರವಾಗಿ ಮತ್ತು ಕೃಷಿ ಇಲಾಖೆಯ ಪರವಾಗಿ ಮತ್ತು ಚಂದನ ವಾಹಿನಿಯ ಪರವಾಗಿ ತಮಗೆ ಸ್ವಾಗತ ಕೊಡ್ತೀನಿ ಎಲ್ರಿಗೂ ನಮಸ್ಕಾರ ರೈತ ಬಾಂಧವರೇ ಸೊ ಇವತ್ತಿನ ವಿಷಯ ನಾನು ಈಗಾಗಲೇ ಹೇಳಿದ್ದೀನಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಪ್ರಸ್ತುತ ವಿದ್ಯಮಾನದಲ್ಲಿ ಬಾಧಿಸುತ್ತಿರುವ ಬೆಳೆಗಳಿಗೆ ಬಾಧಿಸುತ್ತಿರುವ ಪ್ರಮುಖ ರೋಗ ಮತ್ತು ಕೀಟಗಳು ಮತ್ತು ಅವುಗಳ ನಿರ್ವಹಣೆ ಈ ಒಂದು ಪ್ರಶ್ನೆ ಕೇಳೋದಕ್ಕೆ ಪಿ ವಿ ಪರದೆಯ ಮೇಲೆ ದೂರವಾಣಿ ಸಂಖ್ಯೆಗಳು ಬರ್ತಾ ಹೋಗ್ತವೆ ಸೊನ್ನೆ ಎಂಟು ಸೊನ್ನೆ ಎರಡು ಮೂರು ಐದು ನಾಲ್ಕು ಎರಡು ಐದು ಒಂಬತ್ತು ಒಂಬತ್ತು ಮತ್ತು ಎರಡು ಮೂರು ಐದು ನಾಲ್ಕು ಎರಡು ಆರು ಒಂಬತ್ತು ಒಂಬತ್ತು ಬನ್ನಿ ರೈತ ಬಂದವರೇ ತಡ ಮಾಡೋದು ಬೇಡ ಯಾಕಂದರೆ ಸಾಕಷ್ಟು ಬೆಳೆಗಳಿದ್ದಾವೆ ಸಾಕಷ್ಟು ರೋಗ ಮತ್ತು ಕೀಟ ಬಾಧೆ ಮತ್ತು ಅವುಗಳ ನಿರ್ವಹಣೆ ಚರ್ಚೆ ಮಾಡಬೇಕಾಗಿದೆ ನಾವಿಲ್ಲಿ ಸೊ ಈ ಒಂದು ಇನ್ನು ಚರ್ಚೆ ಮಾಡೋದಕ್ಕೆ ನಮಗೆ ಮತ್ತೊಮ್ಮೆ ಸುಚಿತ್ರ ಕುಮಾರಿ ಅವರಿಗೆ ನಾನು ಸ್ವಾಗತ ಕೊಡ್ತಾ ಮೇಡಮ್ ಈಗ ಇತ್ತೀಚೆಗೆ ಬಹಳಷ್ಟು ಬೆಳೆಗಳಲ್ಲಿ ಒಂದು ವಿನೂತನವಾಗಿ ನೂತನವಾಗಿ ಬೇರೆ ಬೇರೆ ದೇಶಗಳಿಂದ ಆಗಿರ್ಬೋದು ಬೇರೆ ರಾಜ್ಯಗಳಿಂದ ಆಗಿರ್ಬೋದು ಈ ರೀತಿ ರೋಗ ಅಥವಾ ಕೀಟ ಬರ್ತಾ ಇದೆ ಆ ಒಂದು ಬಾಧೆಯನ್ನು ನಾವು ಕಾಣ್ತಾ ಇದ್ದೀವಿ ಸೊ ಹೀಗಿದ್ದಾಗ ಪ್ರಪ್ರಥಮವಾಗಿ ಅಂದ್ರೆ ಪ್ರಮುಖ ಬೆಳೆಗಳು ತಗೊಳ್ಳೋಣ ಯಾಕಂದ್ರೆ ಸಮಯದ ಒಂದು ಅಭಾವ ಇರೋದ್ರಿಂದ ಪ್ರಮುಖ ಬೆಳೆಗಳು ಅಂತಂದರೆ ಪ್ರಥಮವಾಗಿ ನಾನು ಮುಸ್ಕಿನ ಜೋಳ ಒಂದು ಬೆಳೆ ಆರಿಸ್ಕೊಳ್ತಿದ್ದೀನಿ ಇಲ್ಲಿ ಈ ಒಂದು ಮುಸ್ಕಿನ ಜೋಳದ ಬೆಳೆಯಲ್ಲಿ ಕಂಡು ಬರುವಂತಹ ಪ್ರಮುಖ ಕೀಟಗಳು ಯಾವುದು ಮೇಡಮ್ ಮುಸ್ಕಿನ ಜೋಳ ಬೆಳೆಯಲ್ಲಿ ಪ್ರಮುಖವಾಗಿ ನಮಗೆ ಈಗ ಕಾಣ್ತಕ್ಕಂಥದ್ದು ಅಂತಂದ್ರೆ ಸೈನಿಕ ಹುಳು ಈ ಸೈನಿಕ ಹುಳು ಬಾಧೆ ಗಿಡದ ಒಂದು ಬೆಳವಣಿಗೆ ಹಂತ ಇಂದ ಹಿಡಿದು ಕೊನೆಯವರೆಗೂ ಇದು ಕಾಣಿಸ್ಕೊಳ್ಳುತ್ತೆ ಆದ್ರಿಂದ ಇದು ಎಲೆಯ ಕೆಳಭಾಗದಲ್ಲಿ ಮೊಟ್ಟೆ ಇಟ್ಟು ಆ ಮೊಟ್ಟೆ ಮರಿಹುಳು ಆಗಿ ಆ ಮರಿಹುಳು ಎಲೆಯನ್ನ ಕೆರೆದು ಮೊದಲಿಗೆ ತಿನ್ನುತ್ತೆ ತದನಂತರ ಅದು ಸುಳಿ ಒಳಗೆ ಹೋಗಿ ಸೇರ್ಕೊಳ್ಳುತ್ತೆ ಸುಳಿ ಒಳಗೆ ಹೋಗಿ ಸುಳಿಯನ್ನ ತಿನ್ನೋದ್ರಿಂದ ಆ ಸುಳಿ ಸರಿಯಾಗಿ ಬೆಳವಣಿಗೆ ಆಗೋದಿಲ್ಲ ಆದ್ರಿಂದ ಆ ಒಂದು ಗಿಡದ ಬೆಳವಣಿಗೆ ಕುಂಠಿತ ಆಗುತ್ತೆ ಹಾಗಾಗಿ ಆ ಇಳುವರಿಯಲ್ಲೂ ಸಹ ಗಣನೀಯವಾಗಿ ಕಡಿಮೆ ಆಗೋದ್ರಿಂದ ಬಂದವರು ಆ ಪ್ರದೆ ಮೇಲೆ ಏನು ಕಾಣ್ತಾ ಇದೆ ಅದೇ ಈ ಒಂದು ಸೈನಿಕ ಹುಳು ಹೇಳಿಬಿಡು ಈ ಕೀಟದ ಬಾಧೆಯನ್ನ ನಾವು ತಡೆಗಟ್ಟೋದು ಬಹಳ ಮುಖ್ಯ ಆಗುತ್ತೆ ಈ ಕೀಟದ ಬಾಧೆಯನ್ನ ನಾವು ತಡೆಗಟ್ಟಬೇಕು ಅಂತಂದ್ರೆ ನಾವು ಮೊದಲನೇ ಹಂತದಲ್ಲೇ ಅಂದರೆ ಬೀಜೋಪಚಾರದ ಮೂಲಕ ಇದನ್ನ ನಾವು ಬಹಳಷ್ಟು ಪ್ರಮಾಣದಲ್ಲಿ ಕಡಿಮೆ ಮಾಡಬಹುದು ಬೀಜೋಪಚಾರಕ್ಕಾಗಿ ನಮಗೆ ಬೇಕಾಗ್ತಕ್ಕಂತಹ ಒಂದು ಕೀಟನಾಶಕ ಅಂತಂದ್ರೆ ಈಗ ಬಹಳಷ್ಟು ರೈತರಿಗೆ ಗೊತ್ತಿರಬಹುದು ಅವರು ಕೃಷಿ ಇಲಾಖೆಯಿಂದ ಬಿತ್ತನೆ ಬೀಜ ತಗೊಬರ್ತಾರೆ ಅಥವಾ ಹೊರಗಡೆಯಿಂದನೂ ಸಹ ಬಿತ್ತನೆ ಬೀಜ ಕಿತ್ನೆ ಬೀಜವನ್ನು ರೋಗನಾಶಕಗಳಿಂದ ಉಪಚಾರ ಮಾಡಿರ್ತಾರೆ ವಿನಃ ಕೀಟನಾಶಕಗಳಿಂದ ವಿನ ಉಪಚಾರ ಮಾಡಿರೋದಿಲ್ಲ ಹಾಗಾಗಿ ಈ ಕೀಟದ ಬಾಧೆಯನ್ನ ನಾವು ಮೊದಲನೇ ಹಂತದಲ್ಲೇ ನಾವು ತಡೆಗಟ್ಟಬೇಕು ಅಂತಂದ್ರೆ ಕೀಟ ಬೀಜೋಪಚಾರವನ್ನು ನಾವು ಮಾಡೋದು ಬಹಳ ಮುಖ್ಯ ಆಗುತ್ತೆ ನಮ್ಮ ಒಂದು ಕೃಷಿ ವಿಜ್ಞಾನ ಕೇಂದ್ರ ಮೂಡಿಗೆರೆ ವತಿಯಿಂದ ನಾವು ಮುಂಚೂಣಿ ಪ್ರಾತ್ಯಕ್ಷತೆಯನ್ನು ಕೈಗೊಂಡಿದ್ವಿ ಆ ಒಂದು ಮುಂಚೂಣಿ ಪ್ರಾತ್ಯಕ್ಷತೆಯಲ್ಲಿ ಕೀಟನಾಶಕವಾದ ಥೈಯಮಿಥಾಕ್ಸಾಮ್ ಪ್ಲಸ್ ಸಯಾಂಟ್ರಿನಿ ಪ್ರೋಲ್ ಅಂತಕ್ಕಂಥ ಒಂದು ಕೀಟನಾಶಕವನ್ನ ನಾವು ಬೀಜೋಪಚಾರ ಮಾಡಿ ಇಲ್ಲಿ ನಾವು ಪ್ರಾತ್ಯಕ್ಷತೆಯನ್ನು ಮಾಡಿದಾಗ ಇದನ್ನು ನಾವು ಯಾವ ರೀತಿ ಮಾಡಿದ್ವಿ ಅಂತಂದ್ರೆ ರೈತರನ್ನು ಮುಂಚೂಣಿ ಪ್ರಾತ್ಯಕ್ಷತೆಗೋಸ್ಕರ ನಾವು ಅದನ್ನು ಅವ್ರನ್ನ ಆಯ್ಕೆ ಮಾಡಿಕೊಂಡು ಬಿತ್ತನೆ ಬೀಜವನ್ನು ಉಪಚಾರ ಮಾಡಿ ಮಾಡಲಾಯಿತು ಬೀಜ ಬಿತ್ತನೆ ಬೀಜಕ್ಕೆ ಒಂದು ಕೆ ಜಿ ಬಿತ್ತನೆ ಬೀಜಕ್ಕೆ ನಾಲ್ಕು ಮಿಲಿಯಷ್ಟು ಈ ಕೀಟನಾಶಕವನ್ನ ಉಪಚಾರ ಮಾಡಿಕೊಂಡು ಇದನ್ನ ನೆರಳಿನಲ್ಲಿ ಒಣಗಿಸಿ ಅದಾದ ನಂತರ ಬಿತ್ತನೆ ಮಾಡೋದ್ರಿಂದ ಈ ಕೀಟದ ಬಾಧೆಯನ್ನ ನಾವು ತಡೆಗಟ್ಟಬಹುದು ಈ ರೀತಿ ತಡೆಗಟ್ಟದ ನಂತರ ವಾತಾವರಣದಲ್ಲಿ ಇರ್ತಕ್ಕಂತಹ ಕೀಟಗಳಿಂದ ಬಾಧೆ ಮತ್ತೆ ಕಂಡು ಬರ್ಬೋದು ಮತ್ತೆ ಕಂಡು ಬಂದಾಗ ಅದಕ್ಕೆ ಬೇಕಾದಂತಹ ಒಂದು ಕೀಟನಾಶಕದ ಸಿಂಪಡಣೆಯನ್ನ ಕೈಗೊಂಡಾಗ ಇದನ್ನು ಸಹ ನಾವು ನಿರ್ವಹಣೆಯನ್ನ ಇಲ್ಲಿ ಮಾಡಬಹುದಾಗಿದೆ ಈ ಒಂದು ಹೌದು ಇದು ನಮ್ಮ ದೇಶದ ಕೀತಲ್ಲ ಹೊರದೇಶದಿಂದ ಬಂದಿರಂತ ಕೆಲವು ಪತ್ರಿಕೆಗಳಲ್ಲಿ ಕೇಳಿದಂಗ ಇದೆ ನಾವು ಹೌದು ಹೊರದೇಶದಿಂದ ಬಂದಿದೆ ಮೇಡಂ ಇದು ಹೊರದೇಶದಿಂದ ಬಂದಿದೆ ಪ್ರಥಮವಾಗಿ ಪ್ರಥಮವಾಗಿ ನಮಗೆ ಇದು ಮುಸ್ಕಿನ್ ಜೋಳ ಬೆಳೆಯನ್ನ ಬೆಳೆಯತಕ್ಕಂತ ಒಂದು ಪ್ರದೇಶಗಳಲ್ಲಿ ಕಾಣಿಸ್ಕೊಳ್ಳುತ್ತು ತದನಂತರ ಇದು ಹರಡಿದೆ ಇದು ಇದರ ಒಂದು ಜೀವನ ಚರಿತ್ರೆ ಹೇಳಬೇಕು ಅಂತಂದ್ರೆ ಇದು ಒಂದು ಕರೆ ಇದೆ ಇದು ಒಂದು ಕರೆನ ಸ್ವೀಕರಿಸಿ ಅದೇ ಪ್ರಶ್ನೆ ನೋಡಿ ಬಟ್ ನಮ್ಮ ಒಂದು ಚರ್ಚೆನಾಂತ ನಾವು ಮುಂದೆ ಸಡಣ ಮೇಡಂ ಬಸವರಾಜಣ್ಣ ಅವರು ತುರುವೇಕೆರಿನ ಕರೆ ಇದ್ದಾರೆ ಹಲೋ ನಮಸ್ತೆ ಬಸವರಾಜವರೇ ತಮ್ಮ ಪ್ರಶ್ನೆ ಕೇಳಿ ಸರ್ ಹಾ ನಮಗೊಂದು ಎರಡಕ್ಕೆ ನೀಡ್ ಅದಕ್ಕೆ ತ್ರಿಪ್ಸ್ ಅವಳಿ ತುಂಬಾ ಜಾಸ್ತಿ ಇದೆ ತ್ರಿಪ್ಸ್ ಹಾ ಸಿಕ್ತ ಕೊಡ್ತಾರೆ ತ್ರಿಪ್ಸಿಗೆ ಖಂಡಿತ ತ್ರಿಪ್ಸ್ ಬೆಳೆಗೆ ನಾವು ಬಹುಶಃ ಈ ಒಂದು ಬೆಳೆನಲ್ಲಿ ನಾವು ರೇಷ್ಮೆ ಹುಳನ್ನ ಸಾಕಾಣಿಕೆ ಮಾಡೋದ್ರಿಂದ ಕೀಟನಾಶಕಗಳನ್ನ ಬಳಸಲಿಕ್ಕೆ ಸಾಧ್ಯತೆಗಳು ತುಂಬಾ ಕಡಿಮೆ ಇರೋದ್ರಿಂದ ನಾವು ರಾ ಬಿಟ್ಬಿಟ್ಟು ನಾವು ಜೈವಿಕವಾಗಿ ಇದನ್ನ ನಿಯಂತ್ರಣ ಮಾಡಬೇಕಾಗುತ್ತೆ ನಾವು ಜೈವಿಕವಾಗಿ ನಿಯಂತ್ರಣ ಮಾಡೋದಾದ್ರೆ ಮೊದಲನೇದಾಗಿ ನಮ್ಮ ಒಂದು ಬೆಳೆನ ಬೆಳೆಯ ಬೆಳೆಯೋಂಥ ಒಂದು ಸಂದರ್ಭದಲ್ಲಿ ನೀವೇನು ಕೊಟ್ಟಿಗೆ ಗೊಬ್ಬರ ಕೊಡ್ತಾ ಇದ್ದೀರಾ ಆ ಕೊಟ್ಟಿಗೆ ಗೊಬ್ಬರದ ಜೊತೆಗೆ ನಾವು ಬೇವಿನ ಹಿಂಡಿಯನ್ನ ಸೇರಿಸಿ ಕೊಡ್ತಕ್ಕಂಥದ್ದು ಅಥವಾ ಹಿಂಡಿಯನ್ನ ಹಿಂಡಿಯನ್ನು ಸಪ್ರೇಟಾಗಿ ಅಂದರೆ ಅದನ್ನೇ ಪ್ರತ್ಯೇಕವಾಗಿ ಸಹ ನಾವು ಕೊಡ್ಬೋದು ಒಂದು ಎಕರೆಗೆ ಇನ್ನೂರು ಕೆಜಿಯಷ್ಟು ಅಥವಾ ಇನ್ನೂರ ಐವತ್ತು ಕೆ ಜಿಯಷ್ಟು ಒಂದು ಎಕರೆಗೆ ಬೇಕಾಗ್ತದೆ ಇದನ್ನ ನಾವು ಹಾಕೋದ್ರಿಂದನೂ ಸಹ ಆ ಒಂದು ಕಹಿ ಅಂಶದಿಂದ ಈ ಒಂದು ಥ್ರಿಪ್ಸ್ ಬೆಳವಣಿಗೆ ಕಷ್ಟ ಸಾಧ್ಯ ಆಗುತ್ತೆ ಇನ್ನು ಅದಾದ ನಂತರ ನೀವು ಅದನ್ನ ಕೊಡೋದ್ರ ಜೊತೆಗೆ ಆ ಒಂದು ಬಾಧೆ ಕಂಡು ಬಂದಾಗ ಆ ಬಾಧೆಗೆ ನಾವೇನು ಮಾಡಬೇಕು ಬೇವಿನ ಎಣ್ಣೆ ಅಥವಾ ಬೇವಿನ ಮೂಲದ ಯಾವುದೇ ಒಂದು ಕೀಟನಾಶಕ ಆಗಿರ್ಬೋದು ಈಗ ಅಜಾಡಿರೆಕ್ಟಿನ್ ಹತ್ತು ಸಾವಿರ ಪಿ ಪಿ ಎಮ್ ಈ ಥರ ಸಿಗುತ್ತೆ ಒನ್ ಪರ್ಸೆಂಟ್ ಅಂತ ಹೇಳಿ ಅದನ್ನಾದರೆ ನೀವು ಎರಡು ಮಿಲಿಯಷ್ಟು ಒಂದು ಲೀಟರ್ ನೀರಿನಲ್ಲಿ ಮಿಶ್ರಣ ಮಾಡಿಕೊಂಡು ಅಂದರೆ ಪ್ರತಿ ಲೀಟರ್ ನೀರಿಗೆ ಒಂದು ಮಿಲಿಯಷ್ಟು ಎರಡು ಮಿಲಿಯಷ್ಟು ಅದನ್ನು ಹಾಕ್ಕೊಂಡು ಸಿಂಪರಣೆಯನ್ನು ಕೈಗೊಳ್ಳೋದ್ರಿಂದ ನೀವು ಈ ಒಂದು ಬಾಧೆಯನ್ನು ತಡೆಗಟ್ಟಬಹುದು ಮೇಡಮ್ ಹೇಳ್ತಾ ಇದ್ರಿ ಇವಾಗ ಅಂದರೆ ಈ ಒಂದು ಲದ್ದಿ ಹುಳು ಅಥವಾ ಮತ್ತು ಮೆಕ್ಕೆಜೋಳದಲ್ಲಿ ಬೀಜೋಪಚಾರದ ಮೂಲಕ ಮಾಡಿದ್ರೇನೆ ಅದು ಒಂದು ಉತ್ತಮ ಪರಿಹಾರ ಆಗ್ತದೆ ಯಾಕಂತಂದರೆ ತಾವು ಹೇಳಿದ್ರಿ ಸುಳಿಗಳಲ್ಲಿ ಮರಿ ಹುಳುಗಳು ಇರ್ತವೆ ಅದಕ್ಕೆ ನೇರವಾಗಿ ಸಿಂಪಣೆ ಮಾಡಿದ್ರು ಕೀಟನಾಶಕ ಅಲ್ಲಿಗೆ ಹೋಗೋದು ಅಲ್ಲಿಗೆ ಕಷ್ಟ ಆಗುತ್ತೆ ಆದ್ರಿಂದ ಮೊದಲನೇ ಹಂತದಲ್ಲೇ ನಾವು ಈ ಬೀಜೋಪಚಾರದಿಂದ ನಾವು ತಡೆಗಟ್ಟಿ ತದನಂತರ ಬಂದಾಗ ಸುಳಿಗೆ ಬೀಳೋ ತರ ನಾವು ಸಿಂಪರಣೆಯನ್ನ ಕೈಗೊಳ್ಬೇಕಾಗತ್ತೆ ಆ ರೀತಿ ಕೈಗೊಂಡಾಗ ಅದನ್ನ ಒಂದು ಹಾವಳಿಯನ್ನ ನಾವು ತಪ್ಪಿಸ್ಬೋದು ಇದು ಅಷ್ಟೇನೆ ನಾವು ಸಿಂಪರಣೆಯನ್ನ ಕೈಗೊಳ್ಬೇಕಾದ್ರೆ ಸಂಜೆ ಹೊತ್ತು ಕೈಕೊಂಡ್ರೆ ಬಹಳ ಒಳ್ಳೇದು ಸೂಕ್ತ ಯಾಕಂದ್ರೆ ಸಂಜೆ ಹೊತ್ತು ಅಂತ ಯಾಕೆ ಅಂತಂದ್ರೆ ಈ ಒಂದು ಹುಳು ಆ ಸಂಜೆಯ ವೇಳೆ ಅಂದ್ರೆ ರಾತ್ರಿಯ ವೇಳೆ ಇದು ಹೊರಗೆ ಬಂದು ಎಲೆಗಳನ್ನ ತಿನ್ನು ತಿಂದು ಹಾಳು ಮಾಡ್ತಾ ಇರುತ್ತೆ ಮತ್ತೆ ಸುಳಿ ಒಳಗೂ ಸಹ ಕುತ್ಕೊಂಡು ಮಾಡ್ತಾ ಇರುತ್ತೆ ಒಂದು ಹಗಲಿನ ಹೊತ್ತದ ಬೆಳಕಿನ ಹೊತ್ತಲ್ಲಿ ಇದು ನಮಗೆ ಅಷ್ಟು ಸರಾಗವಾಗಿ ಸುಲಭವಾಗಿ ನಮಗೆ ಕಾಣಿಸ್ಕೊಳ್ಳೋದಿಲ್ಲ ಗೋಚರಿಸೋದಿಲ್ಲ ಇದು ಅಡಗಿಕೊಂಡಿರುತ್ತೆ ಹಾಗಾಗಿ ನಾವು ಸಂಜೆಯ ಹೊತ್ತಲ್ಲಿ ನಾವು ಸಿಂಪಡಣೆ ಕೈಗೊಳ್ಳೋದ್ರಿಂದ ಸಂಜೆ ಹೊತ್ತು ಅದು ಹೊರಗಡೆ ಬರೋದ್ರಿಂದ ನಮಗೆ ಅದನ್ನ ಬಹಳ ಸುಲಭವಾಗಿ ತಡೆಗಟ್ಟಬಹುದು ಸೊ ಅದೇ ರೀತಿ ಈಗ ಒಂದು ಪ್ರಮುಖ ಕೀಟ ಹೇಳಿದ ರೋಗ ಆದ್ರೆ ಯಾವ ರೋಗ ಈ ಇತ್ತೀಚೆಗೆ ಯಾವುದೋ ಒಂದು ಕೇದಿಗೆ ರೋಗ ಅಥವಾ ಒಂದು ಶಿಲೀಂಧ್ರದ ರೋಗ ಏನೋ ತುಂಬ ಬಾಧಿತ ಆಗಿದೆ ಹಲವಾರು ಪ್ರದೇಶಗಳಿಗೆ ಅಂತ ಕೇಳಿ ಕೇಳ್ಬಿಟ್ವಿ ಅದ್ ಯಾವ್ದು ಮೇಡಮ್ ಅದನ್ನ ಯಾವ ರೀತಿ ನಿಯಂತ್ರಣ ಮಾಡಬಹುದು ನಾವು ಕೇದಿಗೆ ರೋಗ ಅಂತ ಹೇಳಿ ಹೇಳ್ತಾರೆ ಕೇದಿಗೆ ರೋಗ ಅಂತಂದ್ರೆ ಎಲೆಯ ಕೆಳಭಾಗದಲ್ಲಿ ಶಿಲೀಂಧ್ರದ ಬೆಳವಣಿಗೆ ಆಗುತ್ತೆ ಸೊ ಈ ಶಿಲೀಂಧ್ರದ ಬೆಳವಣಿಗೆ ಆಗೋದ್ರಿಂದ ಮೇಲ್ಗಡೆ ಪಟ್ಟಿ ಆಕಾರದಲ್ಲಿ ಅದು ಕಾಣಿಸ್ತಾ ಇದೆ ಈಗ ಅದೇ ಬಿಳಿಸ್ಕೊಂಡು ತದನಂತರ ಅದು ಒಣಗುತ್ತೆ ಈ ರೀತಿ ಆಗೋದ್ರಿಂದ ಏನಾದ್ರೂ ದ್ವಿತಿ ಸಂಶ್ಲೇಷಣೆಗೆ ಅದು ಅಡಚಣೆ ಆಗೋದ್ರಿಂದ ಸಾಕಷ್ಟು ಪೋಷಕಾಂಶಗಳು ಅದಕ್ಕೆ ತಲುಪದೇ ಇರೋದ್ರಿಂದ ಅದರ ಒಂದು ಬೆಳವಣಿಗೆ ಕುಂಠಿತ ಆಗುತ್ತೆ ತದನಂತರ ಇಳುವರಿ ಮೇಲೆ ಸಹ ಇದು ಬಹಳಷ್ಟು ಪರಿಣಾಮನ ಬೀರೋದ್ರಿಂದ ಇದನ್ನು ಸಹ ನಾವು ನಿರ್ವಹಣೆಯನ್ನು ಮಾಡಬೇಕಾಗತ್ತೆ ಇದರ ನಿರ್ವಹಣೆಗಾಗಿ ನಾವು ಬೀಜೋಪಚಾರ ಮಾಡೋದು ಬಹಳ ಸೂಕ್ತ ಇದಕ್ಕೂ ಸಹ ಬೀಜೋಪಚಾರವನ್ನು ನಾವು ಮ್ಯಾಂಕೋಝೆಬಿಂದ ನಾವು ಮಾಡೋದು ಬಹಳ ಸೂಕ್ತ ಆಗಿದೆ ಮ್ಯಾಂಕೋಝೆಬ್ ಅಂತ ತಗೊಂಡಾಗ ಒಂದು ಪ್ರತಿ ಕೆ ಬಿತ್ತನೆ ಬೀಜಕ್ಕೆ ನಾವು ಮೂರು ಮಿಲಿಯಷ್ಟು ನಾವು ಮೂರು ಗ್ರಾಮ್ ಅಷ್ಟು ರೋಗನಾಶಕವನ್ನ ಹಾಕಿ ಮಿಶ್ರಣ ಮಾಡಿ ತದನಂತರ ಬಿತ್ತನೆ ಮಾಡೋದ್ರಿಂದ ಈ ಒಂದು ಕೇದಿಗೆ ರೋಗದ ಒಂದು ಹಾನಿಯನ್ನ ತಡೆಗಟ್ಟಬಹುದು ತದನಂತರ ಕಂಡಾಗ ಈ ನಾವು ಸಿಂಪರಣೆಯನ್ನ ಕೈಗೊಳ್ಳಬೇಕಾಗುತ್ತೆ ಪ್ರತಿ ಲೀಟರ್ ನೀರಿಗೆ ಎರಡು ಗ್ರಾಮ್ ನಷ್ಟು ಹಾಕೊಂಡು ಅದನ್ನ ಸಿಂಪಣೆಯನ್ನ ಕೈಗೊಳ್ಬೇಕು ಮತ್ತೊಂದು ಕರೆ ಬರ್ತಾ ಇದೆ ಮೇಡಮ್ ಅವರು ಹಾವೇರಿಂದ ಕರೆ ಮಾಡ್ತಿದ್ದಾರೆ ಏನ್ ಕರೆ ಅಥವಾ ಪ್ರಶ್ನೆ ಏನಿದೆ ನೋಡೋಣ ಹಲೋ ಮಳೆ ಆಗಿದ್ರೆ ದೌಡ್ ಮಳಕೆ ಇದ್ದ ಕಿತ್ ಹಾಕಲ್ಲ ಮಳಕೆವು ಬಂದ ಮೇಲೆ ಹಾಕಿದ್ವಿ ಅದು ಕೆಜಿ ಪ್ಯಾಕೆಟ್ ಅಲ್ಲಿ ನಾಲ್ಕು ಹಾಕಿಬಿಟ್ಟು ಮಣ್ಣು ಎರಡು ಮೂರ್ತನ ಗೊಬ್ಬರ ಎರಡು ಮೂರ್ ಮಣ್ಣು ಗೊಬ್ಬರ ಹಾಕಿದ್ದೇನೆ ಅದು ಈಗ ಏನಾಗ್ತದೆ ಫಸ್ಟ್ ಕೊಳೆ ರೋಗ ಬಂತು ಅಂತ ಅಲ್ಲಿ ಚೈನಿಸ್ಟ್ ಕಾಂಟ್ರಾಕ್ಟ್ ಮಾಡಿದ್ದಿಲ್ಲನೋ ಸರಿ ಕೊಳೆ ರೋಗ ಬಂದಿದೆ ಅಂತ ಅಂದ್ರೆ ವಿಟೆಕ್ ಈಗ ಕೊಳೆ ಅಲ್ಲ ನೇರವಾಗಿ ವಿಷಯಕ್ಕೆ ಬರೋಣ ಯಾಕಂದ್ರೆ ಸಾಕಷ್ಟು ಚರ್ಚೆ ಮಾಡಿದೀವಿ ನಾವು ಅಂದ್ರೆ ನಿಮಗೆ ಈಗ ಕೊಳೆ ರೋಗಕ್ಕೆ ಏನು ಪರಿಹಾರ ಆತರ ಬೇಕು ಅದಕ್ಕೆ ವಿಟೆಕ್ಸ್ ಫೋರ್ ಟು ಡ್ರಂಕಿಂಗ್ ಕೂಡ ಕೇಳಿದ್ರು ನೆಕ್ಸ್ಟ್ ಸ್ವೇನೆ ಕೊಟ್ಟಿದ್ವಿ ಹ್ಮ್ ಅಡಿಕೆಯಲ್ಲಿ ಎಲೆ ಉತ್ತರ ಕೇಳಿ ಈಗ ಅಡಿಕೆ ಅಡಿಕೆ ನೀವು ಏನು ಸಸಿ ಹಾಕಿದಿರಿ ಅಲ್ಲಿ ಒಣಗ್ತಾ ಇದೆ ಅಂತ ಅಂದ್ರೆ ಈ ನೀವು ಹಾಕಿ ಇವಾಗ ಒಂದ್ ವರ್ಷ ಆಗಿದೆ ಅಂತ ನಾನ್ ಅನ್ಕೊಳ್ತೀನಿ ಒಂದ್ ವರ್ಷ ಅಥವಾ ಎರಡ್ ವರ್ಷ ಆಗಿರ್ಬೇಕು ಸೊ ಅಲ್ಲಿ ಒಣಗ್ತಾ ಇದೆ ಅಂತ ಹೇಳ್ತಾ ಇದ್ರೆ ಮತ್ತೆ ನೀವು ಹೇಳಿದ ಪ್ರಕಾರ ಅಲ್ಲಿ ಕೊಳೆ ರೋಗ ಇದೆ ಅಂತ ನೀವು ಹೇಳಿದ್ರಿ ಆ ಖಂಡಿತ ಮಳೆ ಎಲ್ಲಿ ಹೆಚ್ಚು ಇದೆ ಅಂತ ಪ್ರದೇಶಗಳಲ್ಲಿ ಈ ಕೊಳೆ ರೋಗ ಕಾಣಿಸ್ಕೊಳ್ಳೋದು ಸರ್ವೇ ಸಾಮಾನ್ಯ ಆದ್ರಿಂದ ನಮಗೆ ಈ ಒಂದು ಬಾ ಈ ಬಾಧೆಯನ್ನ ಕಡಿಮೆ ಮಾಡಬೇಕು ಅಂತಂದ್ರೆ ಮೊದಲನೇದಾಗಿ ನಮ್ಮ ಒಂದು ಬಸಿಗಾಲುವೆಗಳನ್ನ ಸರಿಯಾದ ಒಂದು ಬಸಿಗಾಲುವೆಗಳನ್ನ ನಾವು ಅಳವಡಿಸ್ಕೊಬೇಕಾಗತ್ತೆ ಅದರಲ್ಲಿ ಯಥೇಚ್ಛವಾಗಿ ಬೀಳ್ತಕ್ಕಂತ ನೀರುಗಳು ಬಸಿದು ಹೋಗಂತೆ ನಾವು ಮಾಡ್ಕೋಬೇಕಾಗತ್ತೆ ಜೊತೆಗೆ ಈ ಒಂದು ರೋಗದ ನಿಯಂತ್ರಣಕ್ಕೋಸ್ಕರ ನಾವು ತಾಮ್ರದ ಆಕ್ಸಿಕ್ಲೋರೈಡ್ ಅಂತ ಹೇಳಿ ಸಿಗುತ್ತೆ ಅದನ್ನು ನಾವು ಬುಡಕ್ಕೆ ನಾವು ಹುಯಬೇಕಾಗತ್ತೆ ಅಂದರೆ ಪ್ರತಿ ಲೀಟರ್ ನೀರಿಗೆ ಮೂರು ಗ್ರಾಮ್ನಷ್ಟು ತಾಮ್ರದ ಆಕ್ಸಿಕ್ಲೋರೈಡನ್ನು ಹಾಕ್ಕೊಂಡು ಅದನ್ನು ಮಿಶ್ರಣ ಮಾಡಿ ತದನಂತರ ಅದನ್ನು ಸ್ಪ್ರೇ ಅಂದರೆ ಸಿಂಪಡಣೆನೂ ಮಾಡಬೇಕು ಜೊತೆಗೆ ಬುಡಕ್ಕನ್ನು ಸಹ ನಾವು ಹಾಕ್ ಸುರಿಬೇಕಾಗತ್ತೆ ಈ ರೀತಿ ಸುರಿಯೋದು ಅಂತಂದ್ರೆ ಆ ಒಂದು ಗಿಡದ ಒಂದು ಬೆಳವಣಿಗೆ ಹೈಟಿನ ಮೇಲೆ ಅಂದ್ರೆ ಇವಾಗ ನಿಮ್ಮ ಚಿಕ್ಕ ಗಿಡಗಳಾಗಿರೋದ್ರಿಂದ ಒಂದು ಲೀಟರ್ ನಷ್ಟು ಸಾಕಾಗುತ್ತೆ ಅದೇ ದೊಡ್ಡ ಮರಗಳಾದರೆ ನಿಮಗೆ ಐದು ಲೀಟರ್ ಆರು ಲೀಟರ್ ತನಕ ಬೇಕಾಗುತ್ತೆ ಒಳ್ಳೆ ಉತ್ತರ ಕೊಟ್ಟಿದ್ದೀರಾ ಮೇಡಮ್ ಮೇಡಮ್ ಒಂದು ಜಾಹೀರಾತು ಇದೆ ಆ ಒಂದು ಜಾಹೀರಾತನ್ನ ವೀಕ್ಷಿಸಿ ಮತ್ತೆ ಚರ್ಚೆ ಮುಂದುವರಿಸೋಣ ಪ್ರೀತಿಯ ರೈತ ಬಾಂಧವರೇ ರಾಜ್ಯದ ಮಳೆಯಾಶ್ರಿತ ಪ್ರದೇಶಗಳಲ್ಲಿ ಸುಸ್ಥಿರ ಕೃಷಿಯನ್ನು ಸ್ಥಾಪಿಸಲು ಮಳೆ ನೀರಿನ ಸಮರ್ಥ ಬಳಕೆಗಾಗಿ ಹಾಗೂ ಕೃಷಿ ಉತ್ಪಾದಕತೆಯನ್ನು ಹೆಚ್ಚಿಸಲು ರೈತರ ಅತ್ಯಂತ ಜನಪ್ರಿಯವಾಗಿದ್ದ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಕೃಷಿ ಭಾಗ್ಯ ಯೋಜನೆಯನ್ನು ರಾಜ್ಯಾದ್ಯಂತ ಅನುಷ್ಠಾನ ಮಾಡಲಾಗುತ್ತಿದೆ ಎಲ್ಲ ವರ್ಗದ ರೈತರು ಪ್ಯಾಕೇಜ್ ಮಾದರಿಯಲ್ಲಿ ಕ್ಷೇತ್ರ ಬದು ಕೃಷಿ ಹೊಂಡ ಪಾಲಿಥೀನ್ ಹೊದಿಕೆ ತಂತಿಬೇಲಿ ಪಂಪ್ಸೆಟ್ ಹಾಗೂ ಸೂಕ್ಷ್ಮ ನೀರಾವರಿ ಘಟಕಗಳನ್ನು ಸಹಾಯಧನದಡಿ ಅನುಷ್ಠಾನಗೊಳಿಸಬಹುದಾಗಿದ್ದು ಈ ಕುರಿತು ಹೆಚ್ಚಿನ ಮಾಹಿತಿಗಾಗಿ ತಮ್ಮ ಸಮೀಪದ ಹೋಬಳಿಯ ರೈತ ಸಂಪರ್ಕ ಕೇಂದ್ರ ಅಥವಾ ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯನ್ನು ಸಂಪರ್ಕಿಸಲು ಕೋರಲಾಗಿದೆ ಇದು ಕರ್ನಾಟಕ ರಾಜ್ಯ ಕೃಷಿ ಇಲಾಖೆಯ ಪ್ರಕಟಣೆ ಕೃಷಿ ಇಲಾಖೆಯ ಪ್ರಾಯೋಜಿತ ರೈತ ಮಿತ್ರ ನೇರ ಫೋನ್ ಕಾರ್ಯಕ್ರಮಕ್ಕೆ ಸ್ವಾಗತ ಇವತ್ತು ನಾವಿಲ್ಲಿ ಪ್ರಸ್ತುತ ವಿದ್ಯಮಾನದಲ್ಲಿ ಬೆಳೆಗಳಿಗೆ ಬಾಧಿಸುತ್ತಿರುವ ಪ್ರಮುಖ ರೋಗ ಮತ್ತು ಕೀಟಗಳು ಅವುಗಳ ನಿರ್ವಹಣೆ ಇಲ್ಲಿ ಚರ್ಚೆ ಮಾಡ್ತಾ ಇದ್ದೀವಿ ಆ ಒಂದು ಚರ್ಚೆಯನ್ನು ಮುಂದುವರಿಸೋಣ ನಾವು ಮೇಡಮ್ ಈಗ ನಾವು ಇಷ್ಟೊತ್ತು ಮೆಕ್ಕೆಜೋಳದ ಬಗ್ಗೆ ಮಾತಾಡಿದ್ವಿ ಭತ್ತ ಒಂದು ಬೆಳೆಯನ್ನ ತೊಗೊಂಡುಕೊಂಡಾಗ ನಮಗೆ ಭತ್ತದಲ್ಲಿ ಪ್ರಮುಖ ಒಂದು ಎರಡು ಕೀಟಗಳು ಯಾವ್ಯಾವುದು ಮೇಡಮ್ ಬಾಧಿಸುತ್ತಿರುವುದು ಭತ್ತದಲ್ಲಿ ಬಾಧಿಸತಕ್ಕಂಥ ಪ್ರಮುಖ ಕೀಟ ಅಂತಂದ್ರೆ ಕಾಂಡಕರಕ ಒಂದು ಮತ್ತೆ ಕೆಲವೊಂದು ಭಾಗಗಳಲ್ಲಿ ಕೆಲವೊಂದು ಪ್ರದೇಶಗಳಲ್ಲಿ ಮಾತ್ರ ನಮಗೆ ರಸ ಹೀರೋ ಕೀಟ ಕಂದು ಜಿಗಿ ಹುಳುವಿನ ಬಾಧೆ ನಮಗೆ ಕಾಣಿಸ್ಕೊಳ್ಳುತ್ತೆ ಸೊ ಈ ಒಂದು ಕಾಂಡ ಕೊರಕದ ಬಾಧೆಯಿಂದ ಏನಾಗುತ್ತೆ ಅಂತಂದ್ರೆ ಆ ಸುಳಿನಲ್ಲಿ ಒಳಗಡೆ ಸೇರ್ಕೊಂಡು ಆ ಒಂದು ಮರಿಹುಳು ತಿನ್ನೋದ್ರಿಂದ ಏನಾಗುತ್ತೆ ಕಾಂಡ ಮಧ್ಯದ ಒಂದು ಸುಳಿ ಏನಿದೆ ಅದು ಹಳದಿಯಾಗಿ ಒಣಗುತ್ತೆ ಅದನ್ನ ನಾವು ಮೇಲೆಯಿಂದ ಅದನ್ನ ಎಳ್ದಾಗ ಸುಲಭವಾಗಿ ಅದು ಹೊರಗೆ ಬರುತ್ತೆ ಕತ್ತರಿಸಿರುತ್ತೆ ಒಳಗಡೆ ಹಾ ಕತ್ತರಿಸಿರೋದ್ರಿಂದ ಅದು ಮೇಲೆ ಸುಲಭವಾಗಿ ಬಂದ್ಬಿಡುತ್ತೆ ಅದೇ ನಾವು ಕಂದು ಜಿಗಿ ಹುಳು ತಗೊಂಡಾಗ ದೂರದಿಂದ ನಾವು ನೋಡಿದಾಗ ಆ ಒಂದು ಭತ್ತದ ಬೆಳೆನಲ್ಲಿ ಅಲ್ಲಲ್ಲಿ ವೃತ್ತಾಕಾರದಲ್ಲಿ ಸುಟ್ಟಂತೆ ಕಾಣಿಸುತ್ತೆ ನಮ್ಗೆ ಹುಳು ಬಾಧೆ ಬಾಧೆ ಅಂತ ಹೇಳಿ ಗೊತ್ತಾಗ್ತದೆ ಯಾವ ಯಾವ ರೀತಿ ಇದನ್ನ ನಾವು ನಿರ್ವಹಣೆ ಮಾಡಬಹುದು ಒಂದು ಕರೆ ಬರ್ತಾ ಇದೆ ಅದನ್ನ ಸ್ವೀಕರಿಸೋಣ ಚಾಮರಾಜನಗರದಿಂದ ಕರೆ ಮಾಡ್ತಾ ಇದ್ದಾರೆ ಹಲೋ ನಮಸ್ಕಾರ ಶಿವಮೂರ್ತಿ ಅವರೇ

ಪ್ರತಿ ಲೀಟರ್ ನೀರಿಗೆ ಪಾಯಿಂಟ್ ಟು ಗ್ರಾಮ್ ಅಂತಂದ್ರೆ ಹತ್ತು ಲೀಟರ್ಗೆ ಎರಡು ಗ್ರಾಮ್ನಷ್ಟು ತುಂಬಾ ಡೋಸೇಜ್ ಇದು ಕಡಿಮೆ ಇದೆ ಇಷ್ಟನ್ನ ನಾವು ಹಾಕೊಂಡು ಸಿಂಪರಣೆಯನ್ನ ನಾವು ಸುಳಿಗೆ ಬೀಳೋ ತರ ನಾವು ಮಾಡಿದಾಗ ಅದರ ಒಂದು ಬಾಧೆನ ನಾವು ಕಡಿಮೆ ಮಾಡಬಹುದು ಇದನ್ನು ಅಷ್ಟೇ ನೀವು ಸಂಜೆ ಹೊತ್ತು ನೀವು ಸಿಂಪರಣೆ ಮಾಡೋದು ಬಹಳ ಸೂಕ್ತ ಹುಳು ಮತ್ತು ಕಂದು ಹುಳಿಗೆ ನಿಯಂತ್ರಣ ಹ ಕಾಂಡ ಕೊರಕದ ಒಂದು ನಿಯಂತ್ರಣಕ್ಕೋಸ್ಕರ ನಾವು ಆ ಒಟ್ಲುಪಾತಿ ಮಾಡಿದಾಗಲೇ ಇದನ್ನ ನಾವು ಬಹಳಷ್ಟು ಮಟ್ಟದಲ್ಲಿ ತಡೆಗಟ್ಬಹುದು ಒಟ್ಲು ಮಾಡಿ ಅದನ್ನ ನಾವು ಆ ಟ್ರಾನ್ಸ್ಪ್ಲಾಂಟ್ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು ನಾಟಿ ಮಾಡುವಂತ ಸಂದರ್ಭದಲ್ಲಿ ನಾವು ಕುಡಿ ಕುಡಿಗಳನ್ನ ಒಂದು ಇಂಚಷ್ಟು ಕೆಳಗಡೆ ತನಕ ಅದನ್ನ ಚಿವುಟಿ ಅದನ್ನ ಒಂದು ಒಂದು ಪ್ಲಾಸ್ಟಿಕ್ ಬ್ಯಾಗ್ ಅಥವಾ ಒಂದು ಬಕೆಟ್ ಅಲ್ಲಿ ಹಾಕೊಂಡು ಅದನ್ನ ನಾಶ ಮಾಡಬೇಕಾಗುತ್ತೆ ಯಾಕೆ ಹೀಗ್ ಮಾಡಬೇಕು ಅಂತಂದ್ರೆ ಈ ಒಂದು ಕೀಟ ತನ್ನ ಮೊಟ್ಟೆಯನ್ನ ಎಲೆಗಳ ತುದಿಯಲ್ಲಿ ಗುಂಪು ಗುಂಪಾಗಿ ಇಟ್ಟಿರುತ್ತೆ ಸೊ ಆದ್ರಿಂದ ಈ ಒಂದು ನಾವು ನಿರ್ವಹಣಾ ಕ್ರಮ ನಾವು ಮಾಡೋದ್ರಿಂದ ಏನಾಗುತ್ತೆ ನಾಟಿ ಮಾಡಂತ ಸಂದರ್ಭದಲ್ಲಿ ಇದನ್ನ ನಾವು ತಡೆಗಟ್ಟೋದ್ರಿಂದ ಶೇಕಡಾ ಅರವತ್ತರಷ್ಟು ನಾವು ಈ ಕೀಟದ ಬಾಧೆಯನ್ನ ಮೊದಲೇ ಹಂತದಲ್ಲೇ ಇಲ್ಲೇ ನಾವು ಕಂದು ಜಿಗಿ ಹುಳು ಇದನ್ನೂ ಅಷ್ಟೇನೆ ನಾವು ಮೊದಲನೇದಾಗೆ ಮಾಡ್ಬೇಕಾಗತ್ತೆ ಪ್ರತಿ ಎಂಟು ಸಾಲಿಗೆ ಒಂದು ಸಾಲು ನಾವು ಬಿಟ್ಟು ನಾಟಿಯನ್ನ ಮಾಡಬೇಕಾಗುತ್ತೆ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಒಂದು ಸಾಲು ಗ್ಯಾಪ್ ಅನ್ನ ನಾವು ಕೊಡೋದ್ರಿಂದ ಅಲ್ಲಿ ಗಾಳಿ ಆಡಲಿಕ್ಕೆ ಮತ್ತು ವಾತಾವರಣ ಒಂದು ಬದಲಾವಣೆ ಆಗಲಿಕ್ಕೆ ಅಂದರೆ ಒಂದು ಸಾನ್ ಆದ್ರತೆ ಕಡಿಮೆ ಆಗುತ್ತೆ ಮತ್ತು ಉಷ್ಣಾಂಶತೆ ಕಡಿಮೆ ಆಗೋದ್ರಿಂದ ಅಲ್ಲಿ ಗಾಳಿ ಆಡೋದ್ರಿಂದ ಏನಾಗುತ್ತೆ ಇದರ ಒಂದು ಸಂತತಿ ಬೆಳವಣಿಗೆ ಆಗಲಿಕ್ಕೆ ಅನುಕೂಲ ಮಾಡಿಕೊಡೋದಿಲ್ಲ ಅದು ಆದ್ದರಿಂದ ನಾವು ಆ ಥರ ಮಾಡಿ ಇದನ್ನು ತಡೆಗಟ್ಬೋದು ಮೊದಲನೇ ಹಂತದಲ್ಲೇ ಇನ್ನ ನಂತರ ಅದು ಬರ್ತಕ್ಕಂಥ ಒಂದು ಕೀಟದ ಬಾಧೆ ಇದ್ದಾಗ ನಾವೇನು ಮಾಡಬೇಕು ಕೀಟನಾಶಕಗಳನ್ನ ಸಿಂಪರಣೆ ಮಾಡಬೇಕಾಗತ್ತೆ ಅದಕ್ಕೆ ಬುಪ್ರೊಫೇಸಿನ್ ಅಂತ ಹೇಳಿ ಒಂದು ಕೀಟನಾಶಕ ಸಿಗುತ್ತೆ ಅದನ್ನು ನಾವು ಪ್ರತಿ ಲೀಟರ್ ನೀರಿಗೆ ಅರ್ಧ ಮಿಲಿಯಿಂದ ಒಂದು ಮಿಲಿಯಷ್ಟು ನಾವು ಹಾಕ್ಕೊಂಡು ಸಿಂಪರಣೆಯನ್ನು ಕೈಗೊಳ್ಳಬೇಕಾಗುತ್ತೆ ಈ ಸಿಂಪರಣೆಯನ್ನು ಬುಡಭಾಗಕ್ಕೆ ನಾವು ಇದನ್ನು ತಲುಪುವಂತೆ ನಾವು ಸಿಬ್ಬ್ರಣ ಮಾಡೋದು ಬಹಳ ಅನುಕೂಲ ಮಾಡಿಕೊಡುತ್ತೆ ಮತ್ತೊಂದು ಕರೆ ಬರ್ತಾ ಇದೆ ಕರಿಬಸಯ್ಯನವರು ಚಿತ್ರದುರ್ಗದಿಂದ ಕರೆ ಮಾಡ್ತಾ ಇದ್ದಾರೆ ಹಲೋ ನಮಸ್ತೆ ಅವರೇ ನಮಸ್ತೆ ನಮಸ್ತೆ ಪ್ರಶ್ನೆ ಕೇಳಿ ತಾಲೂಕಾ ಹೊಂಬಾಳಿ ಒಣಗ್ತಾ ಇದೆ ಗೊತ್ತಾಯ್ತು ಈ ಬಾಧೆ ಸ್ವಲ್ಪ ಬರ್ತಾ ಇದೆ ಹೇಳ್ತಾರೆ ಉತ್ತರ ಉತ್ತರ ಕೇಳಿ ಹ್ಮ್ ಹಿಂಗಾರು ಒಣಗುವಿಕೆ ನಿಮಗೆ ಒಂದು ಶಿಲೀಂಧ್ರದ ಒಂದು ಬಾಧೆಯಿಂದ ಆಗ್ತಕ್ಕಂಥದ್ದು ಅದನ್ನ ನಾವು ತಡೆಗಟ್ಟಬೇಕು ಅಂತಂದ್ರೆ ಅದಕ್ಕೆ ಮ್ಯಾಂಕೊಸೆಬ್ ಅಂತಕ್ಕಂಥ ಒಂದು ರೋಗನಾಶಕವನ್ನ ಪ್ರತಿ ಲೀಟರ್ ನೀರಿಗೆ ಎರಡು ಗ್ರಾಮ್ನಂತೆ ಅದನ್ನ ಮಿಶ್ರಣ ಮಾಡ್ಕೊಂಡು ಸಿಂಪರಣೆಯನ್ನ ಆ ಸಿಂಗಾರಕ್ಕೆ ನೀವು ಮಾಡ್ಬೇಕಾಗತ್ತೆ ಇನ್ನು ಕಾಯಿ ಒಡ್ಕೊಂಡು ಬೀಳ್ತಾ ಇದೆ ಅಂತ ಹೇಳ್ತಾ ಇದ್ದೀರಲ್ಲ ಇದು ಒಂದು ಪೋಷಕಾಂಶದ ಕೊರತೆಯಿಂದ ಆಗ್ತಕ್ಕಂಥದ್ದು ಬೋರಾನ್ ಕೊರತೆಯಿಂದ ಆಗ್ತಕ್ಕಂಥದ್ದು ಸೊ ಈ ಬೋರಾನನ್ನು ನೀವು ಕೊಡಬೇಕಾಗತ್ತೆ ಬೋರಾನನ್ನು ನೀವು ಕೊಟ್ಟಿಗೆ ಗೊಬ್ಬರ ಜೊತೆಗೆ ಮಿಶ್ರಣ ಮಾಡಿ ಕೊಡ್ಬೋದು ಇಲ್ಲ ಸಪ್ರೇಟ್ ಆಗಿ ಹಾಗೇನೆ ಅದನ್ನು ಪ್ರತ್ಯೇಕವಾಗೂ ಸಹ ಕೊಡ್ಬೋದು ಪ್ರತ್ಯೇಕವಾಗಿ ನಾವು ಕೊಡೋದಾದ್ರೆ ಬೆಳೆದಿರೋ ಇದು ಎಲ್ಲ ಅಡಿಕೆ ಬೆಳೆದಿರೋ ಮರಗಳಲ್ವಾ ಹಾಗಾಗಿ ಪ್ರತಿಯೊಂದು ಮರಕ್ಕೆ ಇಪ್ಪತ್ತು ಗ್ರಾಮ್ನಷ್ಟು ನಾವು ಇದನ್ನ ಕೊಡಬೇಕಾಗತ್ತೆ ಇದನ್ನ ವರ್ಷಕ್ಕೆ ಎರಡು ವರ್ಷಕ್ಕೆ ಒಂದ್ಸರಿ ಕೊಟ್ಟರೆ ಒಳ್ಳೆಯದು ಬೋರಾನು ಜಾಸ್ತಿ ಕೊಟ್ಟರೆ ಟಾಕ್ಸಿಸಿಟಿ ಜಾಸ್ತಿ ಆಗುತ್ತೆ ಹಾಗೆಯೇ ಈ ಒಂದು ತೆಂಗಿನಲ್ಲಿ ಇತ್ತೀಚೆಗೆ ಕೆಲವೊಂದು ಕೀಟ ಹೊಸದಾದ ಒಂದು ಕೀಟ ಕಂಡು ಬಂದಿದೆ ಅಂತ ಹೌದು ಇತ್ತೀಚೆಗೆ ನಮಗೆ ತೆಂಗಿನಲ್ಲಿ ತುಂಬಾ ಬಾತಿಸ್ತಕ್ಕಂಥದ್ದು ಅಂತಂದ್ರೆ ರೂಗೋಸ್ ಬಿಳಿ ನೋಣ ಇದು ಬಿಳಿ ನೋಣ ಏನ್ ಮಾಡುತ್ತೆ ಅಂತಂದ್ರೆ ಎಲೆಯ ಕೆಳಭಾಗದಲ್ಲಿ ಸೇರ್ಕೊಂಡು ಆ ವಂಶವನ್ನ ವೃದ್ಧಿ ಮಾಡೋದ್ರಿಂದ ಮತ್ತೆ ಇವು ಸಾಕಷ್ಟು ಯಥೇಚ್ಛವಾಗಿ ರಸವನ್ನ ಹೀರಿ ವಿಸರ್ಜನೆಯನ್ನ ಮಾಡೋದ್ರಿಂದ ಆ ವಿಸರ್ಜನೆ ಮಾಡಿರ್ತಕ್ಕಂಥ ರಸದ ಮೇಲೆ ಕಪ್ಪು ಶಿಲೀಂಧ್ರ ಬೆಳವಣಿಗೆ ಆಗಿ ಅದು ಆ ಗರಿಗಳೆಲ್ಲ ಕಪ್ಪಾಗಿ ಕಾಣಿಸ್ಕೊಡುತ್ತೆ ಇದರಿಂದ ದ್ವಿತೀಯ ಸಂಶ್ಲೇಷಣೆ ಬಹಳ ಅಡಚಣೆ ಆಗೋದ್ರಿಂದ ಇಳುವರಿಯಲ್ಲಿ ಇಳುವರಿಯಲ್ಲಿ ಸಹ ಇದು ತುಂಬಾ ಕಡಿಮೆ ಆಗುತ್ತೆ ಆದ್ರಿಂದ ಇದರ ಒಂದು ನಿರ್ವಹಣೆ ನಾವು ಮಾಡಬೇಕಾಗುತ್ತೆ ಇಲ್ಲಿ ಚಿಕ್ಕ ಚಿಕ್ಕ ಮರಗಳಿಗಾದ್ರೆ ನಾವು ಸಿಂಪರಣೆಯನ್ನ ಕೈಗೊಳ್ಳಬಹುದು ಆದ್ರೆ ದೊಡ್ಡ ಮರಗಳಿಗಾದ್ರೆ ನಾವು ಸಂಪರಣೆಯನ್ನ ಕೈಗೊಳ್ಳಕಾಗುದಿಲ್ಲ ಆದ್ರೆ ಒಂದು ಕರೆ ಮತ್ತೆ ಅವರು ಕರೆ ಮಾಡ್ತಾ ಇದ್ದಾರೆ ಹಲೋ ಅರುಣ್ ಅವರೇ ನಮಸ್ತೆ ನಮಸ್ತೆ ಕೇಳಿ ತೆಂಗಿನಕಾಯಿಗೆ ಹೊರೆ ಓಪನ್ ತಕ್ಷಣ ಏನ್ ಒಂಬಾಳೆ ಓಪನ್ ತಕ್ಷಣ ಅರಳು ಕಟ್ತದೆ ಅವಾಗಿಂದಾನೆ ನುಸಿ ರೋಗ ಇವ್ನಿಗೆ ಕಬ್ಬಿ ರೋಗ ಅಂತ ನಾವು ರೋಪಲ್ಪಟ್ಟಿಲ್ಲ ನುಟ್ಟಿ ರೋಗ ಬಂದು ಅಟ್ಯಾಕ್ ಆಗ್ತದೆ ಇಲ್ಲಿರು ಹಾ ಹೇಳಿ ಕಾಯುವುದ ಪರಿಪೂರ್ಣವಾದಂತ ಕ್ವಾಲಿಟಿ ಕಾಯ್ ಸಿಗ್ತಾ ಇಲ್ಲ ಅದಕ್ಕೆ ಯಾವ ಫ್ರೈ ಮಾಡ್ಬೇಕು ಅಂದ್ರೆ ಇಲ್ಲ ನಲ್ವತ್ತು ರೂಪಾಯಿ ದಿನ ಮಾಡ್ಲಿಕ್ಕೆ ಆಗಲ್ಲ ಹೌದು ನೋಡಿ ಅದನ್ನೇ ಹೇಳ್ತಾ ಈಗ ಒಂದು ಉದ್ದವಾದ ಮರಗಳಿದ್ದಾಗ ಯಾವ ಅದನ್ನ ನಿರ್ವಹಣೆ ಮಾಡ್ಬೋದು ಅಂತ ಹೇಳಿ ಹೇಳಿ ಮೇಡಮ್ ತಾವು ಅದನ್ನೇ ಹೇಳ್ತಾ ಇದೀರಾ ಖಂಡಿತ ಬಿಳಿ ನೊಣನೂ ಅಷ್ಟೇನೆ ನಾವು ನುಸಿ ರೋಗ ಅಂತ ನೀವೇನ್ ಹೇಳ್ತಿದ್ರಿ ಅದನ್ನೂ ಅಷ್ಟೇ ರಸ ಹೀರುವ ರಸ ಇರುವ ಇವು ಪೀಡೆಗಳು ಇವು ಇವನ ನಿಯಂತ್ರಣ ಮಾಡಲಿಕ್ಕೆ ನಾವು ಕೀಟನಾಶಕಗಳನ್ನ ಬಳಸೋದು ಬಹಳ ಸೂಕ್ತ ಅಲ್ಲ ಯಾಕೆಂತಂದ್ರೆ ಇದರಲ್ಲಿ ಕೀಟನಾಶಕಗಳನ್ನ ಬಳಸಿದಾಗ ಏನಾಗುತ್ತೆ ಅದರಲ್ಲಿ ಇರ್ತಕ್ಕಂತಹ ಉಪಕಾರಿ ಕೀಟಗಳು ಬಹಳಷ್ಟು ಸಂಖ್ಯೆಯಲ್ಲಿ ಸತ್ತೋಗೋದ್ರಿಂದ ಇದರ ಸಂತತಿ ಇನ್ನೂ ಹೆಚ್ಚಾಗುತ್ತೆ ಹೊರತು ಕಡಿಮೆ ಆಗೋದಿಲ್ಲ ಆದ್ದರಿಂದ ನಾವು ಜೈವಿಕವಾಗಿ ಇದನ್ನು ನಿಯಂತ್ರಣ ಮಾಡಬೇಕಾಗುತ್ತೆ ಅಥವಾ ನಿರ್ವಹಣೆ ಮಾಡಬೇಕಾಗುತ್ತೆ ಜೈವಿಕವಾಗಿ ಮಾಡೋದು ಅಂತಂದರೆ ಒಂದು ಪ್ರತಿಯೊಂದು ಮರಕ್ಕೆ ನಾವು ಪ್ರತಿ ವರ್ಷ ಐದು ಕೆ ಜಿಯಷ್ಟು ಬೇವಿನ ಹಿಂಡಿಯನ್ನು ನಾವು ಕೊಡಬೇಕಾಗುತ್ತೆ ಇದು ಕೊಟ್ಟಿಗೆ ಗೊಬ್ಬರ ಮತ್ತೆ ವರ್ಮಿ ಕಾಂಪೋಸ್ಟ್ ನೀವೇನು ಕೊಡ್ತೀರಿ ಅದ್ರ ಜೊತೆಗೆ ಮಿಶ್ರಣ ಮಾಡಿ ಕೊಡ್ಬೋದು ಅಥವಾ ಪ್ರತ್ಯೇಕವಾಗಿ ಕೊಡ್ಬೋದು ಇದು ನುಸಿ ರೋಗಕ್ಕೂ ಸಹ ಆಗುತ್ತೆ ಮತ್ತೊಂದು ಕರೆ ಬರ್ತಿದೆ ಮೇಡಮ್ ಚಾಮರಾಜನಗರದಿಂದನೇ ಮಹೇಶ್ ಏನಾದ್ರು ಕರೆ ಮಾಡ್ತಾ ಇದಾರೆ ಹಲೋ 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 ಹಾ ಮಹೇಶ್ ನಮಸ್ತೆ ನಮಸ್ಕಾರ ಕೇಳಿ ಪ್ರಶ್ನೆ ಇದು ಅರ್ಶಿ ಕೇಳಬೇಕಿತ್ತು ಯಾವ್ದು ಅಥವಾ ಅದು ಕಾಂಡ ಕೊರಕದಿಂದ ನಿಮಗೆ ಎಲೆಗಳು ತೂತು ತೂತ ಬರುತ್ತೆ ಅಂದ್ರೆ ಮೊದ್ಲೇ ಅದು ಕಾಂಡದೊಳಗೆ ಸೇರ್ಕೊಂಡು ಹಾನಿ ಮಾಡುತ್ತೆ ಎಲೆ ಹೊರಗೆ ಬಂದಾಗ ನಿಮಗೆ ಒಂದು ಲೈನ್ ನಲ್ಲಿ ಅದು ನಿಮಗೆ ತೂತ ತೂತ ಕಾಣಿಸ್ಕೊಳ್ಳುತ್ತೆ ಸೊ ಈ ತರ ಅದು ಶೂಟ್ ಬೋರರ್ ಅಂತ ಕರಿತೀವಿ ಇದನ್ನು ನಾವು ತಡೆಗಟ್ಟಬೇಕು ಅಂತಂದರೆ ನಾವು ಕ್ಲೋರೋಪೈರಿಫಾಸ್ ಅಂತಕ್ಕಂಥ ಒಂದು ಕೀಟನಾಶಕವನ್ನು ನಾವು ಡ್ರೆಂಚಿಂಗ್ ಅಂದರೆ ಬುಡಕ್ಕೆ ಹುಯ್ಯೋಂಥ ಕೆಲಸವನ್ನು ನಾವು ಮಾಡಬೇಕಾಗುತ್ತೆ ಕ್ಲೋರೋಪೈರಿಫಾಸನ್ನು ಪ್ರತಿ ಲೀಟರ್ ನೀರಿಗೆ ಎರಡು ಮಿಲಿಯಷ್ಟು ನಾವು ಹಾಕೊಂಡು ಇದನ್ನ ಬುಡಕ್ಕೆ ಹೊಯ್ಯೋದ್ರಿಂದ ಆ ಬುಡದಲ್ಲಿ ಇರ್ತಕ್ಕಂತಹ ಗೆಡ್ಡೆಗಳಿಗೆ ತಲುಪಿ ಆ ಒಂದು ಕಾಂಡಕ್ಕೆ ತಲುಪಿ ಕಾಂಡದಲ್ಲಿ ಇರ್ತಕ್ಕಂತಹ ಹುಳ ಅದು ಕಡಿಮೆ ಆಗುತ್ತೆ ಇಲ್ಲ ಅಂತಂದರೆ ಇನ್ನೊಂದು ಮಾರ್ಗ ಇದೆ ಕ್ವಿನಾಲ್ಫಾಸ್ ಅಂತಕ್ಕಂಥ ಒಂದು ಕೀಟನಾಶಕ ಸಿಗುತ್ತೆ ಅದಾದ್ರೂ ಸಹ ನಿಮಗೆ ಪ್ರತಿ ಲೀಟರ್ ನೀರಿಗೆ ಎರಡು ಮಿಲಿಯಷ್ಟು ತಗೊಂಡು ಸಿಂಪರಣೆಯನ್ನು ಸಂಜೆ ಹೊತ್ತು ನೀವು ಇದನ್ನು ಮಾಡಬೇಕಾಗುತ್ತೆ ಹೇಳ್ತಾ ಇದ್ರಿ ಈಗ ತೆಂಗಿನಲ್ಲಿ ಉದ್ದವಾದ ಮರ ಇದ್ದಾಗ ಯಾವ ರೀತಿ ಬೇರೆ ತರ ಒಂದು ವಿಧಾನ ಇದೆ ಅಂತ ಹೇಳಕ್ಕೆ ಹೋಗಿದ್ರಿ ಒಂದ್ ಕರೆ ಬಂತು ಅದ್ ಯಾವ ರೀತಿ ಮಾಡಬಹುದು ಮೇಡಮ್ ಅದೇ ಬೇವಿನ ಹಿಂಡಿ ಒಂದು ಕೊಡೋದ್ರ ಜೊತೆಗೆ ನಾವು ರೂಟ್ ಫೀಡಿಂಗ್ ಅಂತ ಹೇಳಿ ಮಾಡ್ಬೋದು ರೂಟ್ ಫೀಡಿಂಗ್ ಅಂತ ಬೇರಿನ ಮೂಲಕ ಕೀಟನಾಶಕಗಳನ್ನ ಉಣಿಸುವಂತದ್ದು ಸೊ ಇಲ್ಲಿ ಕೀಟನಾಶಕ ಉಣ್ಸೋದು ಅಂತಂದ್ರೆ ನಾವು ಮೊದಲನೇದಾಗಿ ಮೊನೊಕ್ರೋಟೋಫಾಸ್ ಹೇಳ್ತಾ ಇದ್ವಿ ಆದ್ರೆ ಮೊನೊಕ್ರೋಟೋಫಾಸ್ ಇವಾಗ ಸದ್ಯದಲ್ಲಿ ಅದು ಬ್ಯಾನ್ ಆಗುವಂತ ಒಂದು ಸಂದರ್ಭ ಇರೋದ್ರಿಂದ ಬೇವಿನ ಮೂಲದ ಕೀಟನಾಶಕವನ್ನು ಸಹ ನಾವು ಇಲ್ಲಿ ಬೇರಿಗೆ ಉಣಿಸಬಹುದು ಸೊ ಬೇರನ್ನ ಉಣಿಸ್ಬೇಕಾದ್ರೆ ಬೇರಿನ ಮೂಲಕ ನಾವು ಕೊಡಬೇಕು ಅಂತಂದಾಗ ನಾವೇನ್ ಮಾಡ್ಬೇಕು ಅದನ್ನ ಬೇರನ್ನ ನಾವು ಚೆನ್ನಾಗಿ ಒಂದು ಕೆಂಪು ಬಣ್ಣದಿಂದ ಕೂಡಿರೋದು ಮತ್ತೆ ಪೆನ್ಸಿಲ್ ಗಾತ್ರದ್ದು ಆ ಒಂದು ಬೇರನ್ನ ನಾವು ಆಯ್ಕೆ ಮಾಡ್ಕೋಬೇಕು ಅದನ್ನ ತುದಿಯಲ್ಲಿ ಓರೆಯಾಗಿ ಕತ್ತರಿಸಬೇಕು ಆ ಕತ್ತರಿಸ್ತಕ್ಕಂಥ ಒಂದು ಬೇರನ್ನು ನಾವು ಒಂದು ಪೊಟ್ನದೊಳಗೆ ನಾವು ಆ ಪೊಟ್ನದೊಳಗೆ ಈ ಒಂದು ಬೇವಿನ ಮೂಲದ ಕೀಟನಾಶಕ ಅಂದರೆ ಏಳು ಮಿಳಿಯಷ್ಟು ಬೇವಿನ ಮೂಲಕ ಕೀಟನಾಶಕವನ್ನು ಹಾಕ್ಕೊಳ್ಬೇಕು ಅದನ್ನು ಹಾಕ್ಕೊಂಡು ಆ ಒಂದು ಪೊಟ್ನದೊಳಗೆ ಆ ಬೇರನ್ನು ಅದ್ದಿ ನಾವು ಕಟ್ಟಿ ಅದನ್ನು ಬಿಡಬೇಕಾಗುತ್ತೆ ಇದನ್ನು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನಾವು ನೋಡಬೇಕಾಗತ್ತೆ ಇದು ಸೊ ಈ ರೀತಿ ನೋಡಿಕೊಂಡು ಅದು ಬೇರು ತಗೊಂಡಿದ್ಯಾ ಅಂತ ನೋಡ್ಕೋಬೇಕು ತಗೊಂಡಿಲ್ಲ ಅಂತಂದರೆ ಆ ಬೇರನ್ನು ನಾವು ಮತ್ತೆ ಬದಲಾಯಿಸಬೇಕಾಗುತ್ತೆ ಮೆಣಸಿನಕಾಯಿಗಳಲ್ಲಿ ಕೀಟಗಳ ಬಗ್ಗೆ ನಾನು ಹೇಳಬೇಕಾದಂತ ಒಂದು ಪರಿಸ್ಥಿತಿ ಇವಾಗ ಇದೆ ಒಂದು ಟೊಮೆಟೊ ಬೆಳೆ ಅಂತ ತಗೊಂಡಾಗ ಪಿನ್ವರ್ ಅಂತಕ್ಕಂತ ಒಂದು ಕೀಟ ಇವಾಗ ಕಾಣಿಸ್ಕೊಂಡಿದೆ ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲೇ ಇದು ಕಾಣಿಸ್ಕೊಳ್ತ ಇದು ಆದ್ರೂ ಸಹ ಈಗ್ಲೂ ಸಹ ಅದು ತುಂಬಾ ಪರಿಣಾಮವನ್ನ ಬೀರ್ತಾ ಇರೋದ್ರಿಂದ ಈ ಕೀಟ ಏನ್ ಮಾಡುತ್ತೆ ಅಂತ ಎಲೆಗಳಲ್ಲಿ ಮೊಟ್ಟೆ ಇಟ್ಟು ಆ ಮೊಟ್ಟೆ ಒಡೆದಿರೋ ಮರಿಹುಳು ಎಲೆಗಳ ಒಳಗಡೆ ಸೇರ್ಕೊಂಡು ಅದನ್ನ ತಿರುಳನ್ನ ತಿಂತಾ ಇರುತ್ತೆ ತದನಂತರ ಅದು ಹಣ್ಣಿಗೆ ಬರುತ್ತೆ ಹಣ್ಣಲ್ಲೂ ಸಹ ಅದು ಕೊರಿದು ಒಳಗಡೆ ತಿನ್ನೋದ್ರಿಂದ ಬಹಳಷ್ಟು ಬಹಳಷ್ಟು ಹಾನಿಯಾಗುತ್ತೆ ಅದ್ರ ಜೊತೆಗೆ ಏನಾಗುತ್ತೆ ಅಂತಂದ್ರೆ ಮಳೆ ನೀರು ಅಥವಾ ಒಂದು ಬೆಳಗಿನ ಜಾವದಲ್ಲಿ ಬೀಳ್ತಕ್ಕಂತಹ ಮಂಜಿನ ಹನಿ ಅದರಿಂದ ಏನಾಗುತ್ತೆ ಸೂಕ್ಷ್ಮ ಜೀವಿಗಳು ಒಳಗಡೆ ಹೋಗಿ ಆ ಹಣ್ಣನ್ನ ಕೊಳೆಯುವಂತ ಒಂದು ಪರಿಸ್ಥಿತಿಗೆ ತರ್ತವೆ ಆದ್ರಿಂದ ನಾವು ಬಹಳಷ್ಟು ಕ್ರಮಗಳಿದೆ ಇದ್ರಲ್ಲಿ ಅದ್ರಲ್ಲಿ ಒಂದು ಕ್ರಮವನ್ನ ನಾನು ಇವಾಗ ಹೇಳ್ತೀನಿ ಅದಕ್ಕೋಸ್ಕರ ನಾವೇನ್ ಮಾಡ್ಬೋದು ಲೈ ಲಿಂಗಾಕರ್ಷಕ ಬಲೆಗಳನ್ನ ನಾವ್ ಇಲ್ಲಿ ಹಾಕ್ಬೋದು ಇದು ಅಂಟು ಬಲೆನೂ ಹೌದು ಹೌದು ಸೊ ಈ ಒಂದು ಬಲೆಗಳನ್ನ ನಾವು ಒಂದ್ ಎಕರೆಗೆ ಎಂಟರಷ್ಟು ನಾವು ಹಾಕಬೇಕಾಗುತ್ತೆ ಹಾಕಬೇಕು ಇದನ್ನ ನಾವು ಟೊಮೆಟೊ ಬೆಳೆ ತಗೊಳ್ಳೋ ಮುಂಚಿತವಾಗಿಂದ ಹಿಡಿದು ಟೊಮೆಟೊ ಬೆಳೆಯನ್ನ ನಾವು ಕಟಾವು ಮಾಡಿ ಮೂರು ವಾರಗಳ ತನಕ ಇದನ್ನ ಇಟ್ಕೊಳ್ಬೇಕು ಮತ್ತೆ ಪ್ರತಿ ತಿಂಗಳು ಇದರಲ್ಲಿ ಇರ್ತಕ್ಕಂಥ ಲಿಂಗಾಕರ್ಷಕ ಒಂದು ಫೆರಮೋನ್ ಟ್ಯೂಬ್ ಏನಿರುತ್ತೆ ಅದನ್ನ ನಾವು ಬದಲಾಯಿಸ್ತಾ ಇರಬೇಕಾಗುತ್ತೆ ಒಳ್ಳೆಯ ಕೇವಲ ರಾಸಾಯನಿಕಗಳ ಬಳಕೆ ಮಾಡಿನೇ ನಾವು ಕೀಟ ಅಥವಾ ರೋಗ ಬಾಧೆ ನಿಯಂತ್ರಣ ಅಥವಾ ನಿರ್ವಹಣೆ ಮಾಡೋದು ಅಷ್ಟೇ ಅಲ್ಲ ಬಹಳಷ್ಟು ವಿಧಿವಿಧಾನ ಹತ್ತು ಹಲವಾರು ವಿಧಿವಿಧಾನಗಳಿದ್ದಾವೆ ಅಂತಂದ್ರೆ ಲಿಂಗಾಕರ್ಷಕ ಬಲೆ ಅಂತ ಹೇಳಿದ್ರು ಸಸ್ಯ ಜನ್ಯ ಅಥವಾ ಸಸ್ಯ ಮೂಲದ ಒಂದು ಕೀಟನಾಶಕಗಳ ಬಳಕೆ ಹೇಳಿದ್ರು ಆಮೇಲೆ ಸೂಕ್ಷ್ಮಾಣು ಜೀವಿಗಳ ಒಂದು ಬಳಕೆ ಮಾಡಿ ನಿಯಂತ್ರಣ ಮಾಡಬಹುದು ಅಂದ್ರೆ ಅಹ್ ಏನು ಭೌತಿಕ ಯಾಂತ್ರಿಕ ಮತ್ತು ಜೈವಿಕ ಪದ್ಧತಿಗಳ ಮೂಲಕ ನಿಯಂತ್ರಣ ಮಾಡಿ ಕೊನೆಯ ಅಸ್ತ್ರವಾಗಿ ಏನೋ ಒಂದು ಪರಿಸರ ಪರಿಸರದ ಒಂದು ಸಮತೋಲನತೆ ಮತ್ತು ಪ್ರಾಣಿ ಪಕ್ಷಿ ಸಂಕುಲ ಮತ್ತು ಮಾನವರ ಒಂದು ಆರೋಗ್ಯದ ಹಿತದೃಷ್ಟಿಯಿಂದ ಕೊನೆಯ ಅಸ್ತ್ರವಾಗಿ ನಾವು ರಾಸಾಯನಿಕ ಬಳಕೆ ಮಾಡಬೇಕು ಅಂತ ಹೇಳಿ ಹೇಳ್ತಾ ಇಷ್ಟೊತ್ತು ನಮ್ಮ ನಮ್ಮೊಟ್ಟಿಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ ರೋಗಗಳು ಮತ್ತು ಕೀಟಗಳು ಅವುಗಳ ನಿರ್ವಹಣೆ ಸೊ ಮೇಡಮ್ ಸಮಸ್ತ ರೈತ ಬಾಂಧವರ ಪರವಾಗಿ ಕೃಷಿ ಇಲಾಖೆಯ ಪರವಾಗಿ ಮತ್ತು ಚಂದ್ರ ವಾಹಿನಿಯ ಪರವಾಗಿ ತಮಗೆ ಧನ್ಯವಾದಗಳು ಸಲ್ಲಿಸಿದ್ವಿ ಮೇಡಮ್ ನಮಸ್ಕಾರ ಎಲ್ಲರಿಗೂ ನಮಸ್ಕಾರ ಧನ್ಯವಾದಗಳು ಪ್ರೀತಿಯ ರೈತ ಬಾಂಧವರೇ ರಾಜ್ಯದ ಮಳೆಯಾಶ್ರಿತ ಪ್ರದೇಶಗಳಲ್ಲಿ ಸುಸ್ಥಿರ ಕೃಷಿಯನ್ನು ಸ್ಥಾಪಿಸಲು ಮಳೆ ನೀರಿನ ಸಮರ್ಥ ಬಳಕೆಗಾಗಿ ಹಾಗೂ ಕೃಷಿ ಉತ್ಪಾದಕತೆಯನ್ನು ಹೆಚ್ಚಿಸಲು ರೈತರ ಅತ್ಯಂತ ಜನಪ್ರಿಯವಾಗಿದ್ದ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಕೃಷಿ ಭಾಗ್ಯ ಯೋಜನೆಯನ್ನು ರಾಜ್ಯಾದ್ಯಂತ ಅನುಷ್ಠಾನ ಮಾಡಲಾಗುತ್ತಿದೆ ಎಲ್ಲ ವರ್ಗದ ರೈತರು ಪ್ಯಾಕೇಜ್ ಮಾದರಿಯಲ್ಲಿ ಕ್ಷೇತ್ರ ಬದು ಕೃಷಿ ಹೊಂಡ ಪಾಲಿಥೀನ್ ಹೊದಿಕೆ ತಂತಿಬೇಲಿ ಪಂಪ್ಸೆಟ್ ಹಾಗೂ ಸೂಕ್ಷ್ಮ ನೀರಾವರಿ ಘಟಕಗಳನ್ನು ಸಹಾಯಧನದಡಿ ಅನುಷ್ಠಾನಗೊಳಿಸಬಹುದಾಗಿದ್ದು ಈ ಕುರಿತು ಹೆಚ್ಚಿನ ಮಾಹಿತಿಗಾಗಿ ತಮ್ಮ ಸಮೀಪದ ಹೋಬಳಿಯ ರೈತ ಸಂಪರ್ಕ ಕೇಂದ್ರ ಅಥವಾ ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯನ್ನು ಸಂಪರ್ಕಿಸಲು ಕೋರಲಾಗಿದೆ ಇದು ಕರ್ನಾಟಕ ರಾಜ್ಯ ಕೃಷಿ ಇಲಾಖೆಯ ಪ್ರಕಟಣೆ